ಅಮೀನ್ ಮುಕ್ತಾರ್ ಅಹಮದ್ ಮತ್ತು ಜಿಡಿಎ ಆಯುಕ್ತರಾದ ಗಂಗಾಧರ್ ಮಾಳಗಿ ಅವರ ಮುಖಕ್ಕೆ ಮಸಿ ಬಳಿದ ಪ್ರಕರಣಕ್ಕೆ ನನ್ನದು ಯಾವುದೇ ಪಾತ್ರವಿಲ್ಲ ಎಂದು ಜೆಡಿಎಸ್ ಮುಖಂಡ ಕೃಷ್ಣಾರೆಡ್ಡಿ ಹೇಳಿದ್ದಾರೆ.
Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ 18ರಂದು ಸಾರ್ವಜನಿಕ ಕಾಮಗಾರಿ ಇಲಾಖೆಯ ಸೂಪರಿಂಟೆಂಡೆಂಟರಾದ ಅಮೀನ್ ಮುಕ್ತಾರ್ ಇವರ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಕಲಬುರಗಿ ನಗರದ ಕಣ್ಣಿ ವೆಜಿಟೇಬಲ್ ಮಾರ್ಕೆಟ್ನಲ್ಲಿ ಕನ್ನಡದಲ್ಲಿ ಬರೆದಿದ್ದ ನಾಮಫಲಕ ಅಳಿಸಿ ಉರ್ದು ಭಾಷೆಯಲ್ಲಿ ನಾಮಫಲಕ ಅಳವಡಿಸಿದ್ದಕ್ಕೆ ಅವರಿಗೆ ಹಾಗೂ ಜೆಡಿಯು ಆಯುಕ್ತರಾದ ಗಂಗಾಧರ್ ಮಾಳಗಿ ಇವರ ಮುಖಕ್ಕೆ ಮಸಿ ಬಳಿದ ಪ್ರಕರಣ ಕುರಿತು ಇದರಲ್ಲಿ ನನ್ನದೇ ಯಾವುದೇ ರೀತಿಯ ಪಾತ್ರವಿಲ್ಲ ಎಂದು ಸ್ಪಷ್ಟನೆ ನೀಡಿದರು.
ಅಮೀನ್ ಮುಕ್ತಾರ್ ಅವರು ಸಂಘಟನೆ ಜನ ಇದ್ದಾರೆ. ಈಗ ನಿನ್ನೆ ಒಂದು ಮೂರ್ನಾಲ್ಕು ಜನ ನನ್ಗೆ ಓಪನ್ ಚಾಲೆಂಜ್ ಮಾಡಿ ಮಾತಾಡಿದ್ದಾರೆ. ನಿಂದು ಕತಿ ಮುಗೀತು ಕೃಷ್ಣಾರೆಡ್ಡಿ, ಇವತ್ತಿಂದ ಮುಗೀತು, ಆ ಜಿಸ್ಮೆ ಕಿತ್ನಾ ಹೈ ದಮ್, ಅದು ಇದು ಏನೇನೋ ಮಾತಾಡಿದ್ದಾರೆ. ನಾ ಅಷ್ಟು ದೊಡ್ಡವಲ್ಲಪ್ಪ, ನಿಮ್ ದಮ್ ನೋಡೋಂತ ದೊಡ್ಡ ವ್ಯಕ್ತಿ ಅಲ್ಲ. ಇವತ್ತು ಕಾನೂನು ಇದೆ, ಕಾನೂನು ಹತ್ರ ನ್ಯಾಯ ಇದೆ. ಮುಂದಿನ ದಿನದಾಗ ನನ್ಗೆ ಅಮೀನ್ ಮುಕ್ತಾರ್ ಅವರು ಕಡೆಯಿಂದ ಜೀವ ಬೆದರಿಕೆನೂ ಇದೆ. ಯಾಕಂದ್ರೆ ನಿನ್ನಿಂದ ಆಕ್ರೋಶ ನೋಡಿದ್ರೆ ಅದು ಯಾವ ಸಂಘಟನೆದವರು ಮಾಡಿದಾರೋ ನನ್ ಸಂಬಂಧ ಇಲ್ಲಾರ್ದು ನನ್ ಮೇಲೆ ಆಕ್ರೋಶ ಅದು. ಮತ್ತ ಅರ್ಧ ಒಬ್ಬ ಕಾರ್ಪೊರೇಟರ್ ಮಾತಾಡ್ತಾನೆ ತಾಯರಲ್ಲಿ ಅಂತ, ಅವ್ರ ಮಿಸ್ಸಸ್ ಕಾರ್ಪೊರೇಟರ್ ಇದ್ದಾರೆ. ಒಂದ್ ಮುಸ್ಲಿಂ ಆಫೀಸರ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವ್ರ ಮುಸ್ಲಿಮ್ಸ್ ಬೆಳೆದು ನಿಮ್ಗೆ ಚಲೋ ಅನ್ಸ್ತಾ ಇಲ್ಲ ಅಂತ ಅಂತ ಇಂತೂ ಮಾತಾಡ್ತಾ ಇದ್ದಾನೆ. ಅಲ್ಲಿ ಮುಸ್ಲಿಂ ಆಫೀಸರಿಗೆ ಅಷ್ಟೇ ಹಿಂಗ್ ಹಚ್ಚಿಲ್ಲ ಸಂಘಟನೆದವರು, ಅಲ್ಲಿ GDA commissioner ಅವರಿಗೂ ಹಿಂಗ್ ಹಚ್ಚಿದ್ದಾರೆ. ನಾನು ವಿಡಿಯೋನಲ್ಲಿ ನೋಡಿದ್ದೀನಿ, ವಿಡಿಯೋಸ್ ಬಂದಿದೆ. ಅದು ಜಾತಿ ಮೇಲೆ ತಗೋಬೇಡ್ರಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
Kalburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.